ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸ್ವರ್ಣವಲ್ಲಿಯಲ್ಲಿ 5 ದಿನಗಳ ಕಾಲ ನಡೆಯಲಿರುವ ಶಿಷ್ಯ ಸ್ವೀಕಾರ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಹಸಿರು ಸ್ವಾಮಿ ಖ್ಯಾತಿಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು. ದಿವಂಗತ ಶಾಂತಾರಾಮ ಹೆಗಡೆ ಸಹಕಾರಿ ರಂಗದ ಅನರ್ಘ್ಯ ರತ್ನ, ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ಆರ್ ವಿ ದೇಶಪಾಂಡೆ. ಶಿಷ್ಯ ಸ್ವೀಕಾರ ಮಹೋತ್ಸವದ ಅಂಗವಾಗಿ ಸ್ವರ್ಣವಲ್ಲಿ ವಿದ್ವಾನ್ ನಾಗರಾಜ್ ಭಟ್ ಅವರಿಂದ ನಡೆದ ಮಹಾರುದ್ರ ಹವನ. ಐದು ರಸ್ತೆ ಸರ್ಕಲ್ ಅನ್ನು ಅಧಿಕೃತವಾಗಿ ಅಂಬೇಡ್ಕರ್ ಸರ್ಕಲ್ ಎಂದು ಘೋಷಣೆ ಮಾಡಬೇಕೆಂದು ಆಗ್ರಹಿಸಿ ಪರಿಶಿಷ್ಟರ ಮುಖಂಡರಿಂದ ಸಹಾಯಕ ಆಯುಕ್ತರಿಗೆ ಮನವಿ. ಬಿಜೆಪಿಯಲ್ಲಿ ಆರಂಭವಾಗಿರುವ ರಾಜೀನಾಮೆ ಪರ್ವ,ಈಗಾಗಲೇ ಸಿದ್ದಾಪುರದಲ್ಲಿ ರಾಜೀನಾಮೆಗೆ ಮೂರು ವಿಕೆಟ್ ಪತನ. ಕೊಪ್ಪರಿಗೆ ಕೆಂಡಮಹಾಸತಿ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ನಡೆದ ದೇವಿಯ ವಾರ್ಷಿಕ ಮಹೋತ್ಸವ. ಮತ್ತು ಫೆಬ್ರವರಿ 29ರಂದು ತಾರೇಹಳ್ಳಿ ಕಾನ್ಸೂರು ವಿವಿಧೋದ್ದೇಶ ಪ್ರಾಥಮಿಕ ಸಹಕಾರ ಸಂಘದ ಸುವರ್ಣ ಮಹೋತ್ಸವ. ಮಂಜುನಾಥ್ ಈರ್ಗೊಪ್ಪ. ಸಮಾಜವನ್ನು ಧರ್ಮದ ದಾರಿಯಲ್ಲಿ ನಡೆಸುವುದಕ್ಕಾಗಿಯೇ ಮಠದ ಪರಂಪರೆಯನ್ನು ಆಚಾರ್ಯ ಶ್ರೀ ಶಂಕರರು ಆರಂಭಿಸಿದರು ಎಂದು ಸೋಂದಾ ಸ್ವರ್ಣವಲ್ಲಿ ಮಠಾಧೀಶ ಶ್ರೀ ಮಗಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ಬಣ್ಣಿಸಿದರು. ಭಾನುವಾರ ತಾಲೂಕಿನ ಸ್ವರ್ಣವಲ್ಲಿ ಮಠದಲ್ಲಿ ಆರಂಭಗೊಂಡ 5 ದಿನಗಳ ಶಿಷ್ಯ ಸ್ವೀಕಾರ ಮಹೋತ್ಸವದ ಹಿನ್ನೆಲೆಯಲ್ಲಿ ನಡೆದ ಗ್ರಂಥ ಲೋಕಾರ್ಪಣೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಚಿವ ಮಂಕಾಳ್ ವೈದ್ಯ ಸ್ವರ್ಣವಲ್ಲಿ ಶ್ರೀ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದರು. ಭಕ್ತರಿಗೆ ಮಾರ್ಗದರ್ಶನ, ಸಂಸ್ಕಾರ ನೀಡಲು ಗುರು ಬೇಕು. ಜೀವನ ರೂಪಿಸುವ ಕಾರ್ಯಕ್ರಮ ನೀಡಲು ಗುರುಪೀಠ ಬೇಕು. ಸ್ವರ್ಣವಲ್ಲಿ ಸ್ವಾಮೀಜಿ ಇಂಥದ್ದೊಂದು ವಿಶೇಷ ಕಾರ್ಯವನ್ನು ನಿರಂತರವಾಗಿ ಮಾಡಿಕೊಂಡು ಬಂದು ಗುರುಪೀಠದ ಗೌರವ ಹೆಚ್ಚಾಗಲು ಕಾರಣರಾಗಿದ್ದಾರೆ ಎಂದರು. ಭೀಮಣ್ಣ ನಾಯ್ಕ್ ಮಾತನಾಡಿ, ಶಿಕ್ಷಣ, ಧಾರ್ಮಿಕ ಕ್ಷೇತ್ರದಲ್ಲಿ ಸ್ವರ್ಣವಲ್ಲಿ ಸ್ವಾಮೀಜಿಯ ಕೊಡುಗೆ ಅನನ್ಯ. ಶಂಕರಾಚಾರ್ಯರು ಸ್ಥಾಪಿಸಿದ ಸ್ವರ್ಣವಲ್ಲಿ ಮಠದ ಇತಿಹಾಸವೇ ನಮಗೆ ಹೆಮ್ಮೆ ಎಂದರು. ಮತ್ತು ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಮಾತನಾಡಿ, ಮಠದ ವೈಭವಿಕತೆ ತಂದವರು ಸ್ವರ್ಣವಲ್ಲಿ ಶ್ರೀಗಳು. ಸೀಮೆಯ ಮಠವಾಗಿಸದೆ ರಾಜ್ಯಕ್ಕೆ ವಿಸ್ತಾರ ಮಾಡಿದವರು. ಇಂಥ ಮಠಕ್ಕೆ ಉತ್ತಮ ಶಿಷ್ಯರು ಸಿಕ್ಕಿದ್ದು ಶಿಷ್ಯಕೋಟಿಗೆ ಸಿಕ್ಕ ಭಾಗ್ಯ ಎಂದರು.
ಸಹಕಾರಿ ರತ್ನ ದಿವಂಗತ ಶಾಂತಾರಾಮ್ ಹೆಗಡೆಯವರಿಗೆ ನುಡಿನಮನ ಹಾಗೂ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ಭಾನುವಾರ ನಡೆಯಿತು. RV Deshpande, HK Patil, Bhimanna Naik, ಖ್ಯಾತ ಎಲುಬು ತಜ್ಞ ಡಾಕ್ಟರ್ ಮಧುಕೇಶ್ವರ್ ಭಾಗವಹಿಸಿ ಹೆಗಡೆಯವರ ಆತ್ಮಕ್ಕೆ ಶಾಂತಿ ಕೋರಿದರು. ಶಾಂತಾರಾಮ್ ಹೆಗಡೆ ಶೀಗೇಹಳ್ಳಿ ವೆಲ್ಫೇರ್ ಟ್ರಸ್ಟ್ ಇದರ ಸಹಯೋಗದಲ್ಲಿ ನಗರದ ಟಿಆರ್ಸಿ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಹೆಗಡೆಯವರ ಅಭಿಮಾನಿಗಳು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಸೂಚಿಸಿದರು.
ಸಿರ್ಸಿ ಅರ್ಬನ್ ಬ್ಯಾಂಕಿನ ಪ್ರತಿನಿಧಿಗಳು, ಅನೇಕ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳೆಲ್ಲರೂ ಪ್ರದರ್ಶನ ಮಾಡಿ ಈ ಒಂದು ನುಡಿ ನಮನ ಸಲ್ಲಿಸುವ ಕಾರ್ಯಕ್ರಮ ಮುಂದುವರಿತದೆ. ಸನ್ಮಾನ್ಯವರು ಈ ಒಂದು ವಿನಂತಿಸಿಕೊಳ್ತೇನೆ.
ಇದ್ದವರು ಬಹಳ ಹಿರಿಯರು. ಅವರ ಕರುಣ ಚರಣದಲ್ಲಿ ನಮನ ಮಾಡ್ತಾ ವಿಶೇಷವಾಗಿ ಈಗ ನಾನು ಏನಾಗಿದೆ ಅಂದರೆ, ಬಹಳ ಜನ ಮಾನವರು ಮಾನವರಾಗಿ ಹುಟ್ಟಿ ರಾಕ್ಷಸ ಆಗ್ತಾರೆ. ಶಾಂತಾರಾಮ್ ನೋಡಿದಾಗ ಸಜ್ಜನಿಕೆ, ಅವರ ಪ್ರಾಮಾಣಿಕತೆ, ಅವರ ಸಭ್ಯತೆ ಮತ್ತು ಸಹಾಯ ಮಾಡುವ ಒಂದು ಭಾವನೆ ಯಾವಾಗಲೂ ನಮ್ಮ ಕಂಡು ಬರ್ತಿತ್ತು. ನಾನು ನೋಡಿದ್ದೇನೆ, ಎಷ್ಟೋ ವರ್ಷದಿಂದ ಅವ್ರ ನನ್ನ ಸಂಬಂಧ, ಯಾಕಂದ್ರೆ ಹಳೆಯ ಸಂಬಂಧ ಪೂಜ್ಯ ದಿವಂಗತ ಎಸ್.ಆರ್. ಕಡಬೆ ಅವ್ರ ಜೊತೆ ನಾನು ಅಭ್ಯಾಸ ಮಾಡಿದ್ದೇನೆ. ಬಹಳ ನಿಕಟವಾಗಿ, ಬಹಳ ಅವರ ಆತ್ಮೀಯ ಶಿಷ್ಯ ಕಾಲದಲ್ಲಿ.
ನನ್ನ ರಾಜಕೀಯ ಜೀವನದಲ್ಲಿ ಮಾನ್ಯ ಬಂಗಾರಪ್ಪ ಸಾಹೇಬರು ಯಾವ ರೀತಿ ನನಗೆ ರಾಜಕೀಯ ಮೆಟ್ಲನ್ನು ಅಥವಾ ಈ ಸಮಾಜದಲ್ಲಿ ಏನು ಗುರುತಿಸಿದಾರೋ ಅದೇ ರೀತಿ ನನ್ನನ್ನು ಈ ಜಿಲ್ಲೆಯಲ್ಲಿರ್ಬೋದು, ರಾಜಕೀಯವಾಗಿರ್ಬೋದು, ನಾನೇನಾದ್ರು ಇವತ್ತು ಇಷ್ಟೊಂದು ದೊಡ್ಡ ಕೃಷಿಕನಾಗಿ ಹೊರಹೊಮ್ಮಿದ್ದೀನಿ ಅನ್ನುವಂಥದ್ದಿದ್ರೆ ಅವರ ಸಹಕಾರ, ಅವರ ಆಶೀರ್ವಾದ ಅನ್ನೋದನ್ನು ನನ್ನ ಜನ್ಮದಲ್ಲಿ ಯಾವತ್ತೂ ಕೂಡ ಮರೆಯುವಂಥದ್ದಲ್ಲ. ಸಹಜವಾಗಿ ರಾಜಕಾರಣದಲ್ಲಿ ಏರುಪೇರುಗಳು ಇರುವಂಥದ್ದು ಸಹಜ. ಆದರೆ ಸಹ ಶಾಂತಾರಾಮ್ ಹೆಗಡೆಯವರಲ್ಲಿ ನಾನು ಒಳಗೊಂಡಾಗ ಅವರ ಜೊತೆಯಲ್ಲಿ ಒಡನಾಡಿರ್ತಕ್ಕಂಥ ಸಂದರ್ಭಗಳು, ಅವರು ಅಧ್ಯಕ್ಷರಾಗಿದ್ದಂಥ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಅನೇಕ ವಿಚಾರದಲ್ಲಿ ನಾವು ಪಾರ್ಲಿಮೆಂಟ್ ಚುನಾವಣೆ ಆವಾಗ ನಿಂತಂಥ ಮಾರಿ ಟಾಳವರು ನಿಂತಂಥ ಸಂದರ್ಭ, ಆ ಸಂದರ್ಭದಲ್ಲಿ ಅವರ ಜೊತೆ ನಾನು ರಾಜಕೀಯವಾಗಿ ಅವರ ಜೊತೆ ಪ್ರವಾಸ ಮಾಡುವಾಗ ಅವರಲ್ಲಿರ್ತಕ್ಕಂಥ ಮನಸ್ಸಲ್ಲಿ ಯಾವುದೇ ಕಲ್ಮಶ ಇಲ್ಲದೇ ನಮ್ಮ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಎಷ್ಟು.
ಆಗಷ್ಟೇ ಶ್ರೀಯುತ ಭೀಮಣ್ಣ ನಾಯಕ ಹೇಳಿದವರು ಒಂದೊಂದು ಮಾತು ಕೂಡ ನನ್ನ ಜೀವನಕ್ಕೆ ಅಳವಡಿಸ್ಕೊಂಡಾಗ ಎಷ್ಟು ನಿಜ ಅಲ್ವಾ ಅಂತ ಅನ್ನಿಸ್ತು. ಹೇಗೆ ಅವರು ಪ್ರತಿಯೊಂದು ದಿನ, ಪ್ರತಿಯೊಂದು ಅವ್ರ ದಿನಚರ್ಯದಲ್ಲಿ ಅಥವಾ ದಿನ ಅವರ ಜೀವನದಲ್ಲಿ ಹೇಗೆ ಅವ್ರ ಇನ್ಫ್ಲೂಯೆನ್ಸ್ ಅಥವಾ ಅವರ ಒಂದು ಇದಿತ್ತು, ಆ ಥರ ನನ್ನ ವೈದ್ಯಕೀಯ ಕ್ಷೇತ್ರದ ನನ್ನ ವೈದ್ಯಕೀಯ ಜೀವನದಲ್ಲೂ ಶ್ರೀ ಶಾಂತರಾಮ ಹೆಗ್ಡೆ ಅವರು ಯಾವ ಥರ ಅದ್ರ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿದರು ಅಂತ ನೋಡಿದರೆ ಅವ್ರು ಹೇಳಿದ ಒಂದೊಂದು ಮಾತು ಕೂಡ ಅಷ್ಟೇ ನನ್ನ ಜೀವನಕ್ಕೆ ಅಳವಡಿಸ್ಕೊಂಡು ಅಷ್ಟೇ ನಿಜ ಅನ್ನಿಸ್ತು ಕೊನೆ ತನಕನೂ ಕೂಡ. ಒಂದು ಮಾತು ಹೇಳಿದ್ರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ನಾನು ಕಂಡ ಅವರ 12 ವರ್ಷ ಜೊತೆ ಒಡನಾಟದಲ್ಲಿ ಆ ಶ್ರೀರಾಮಚಂದ್ರನವರು ಯಾವಾಗಾದರೂ ಒಂದ್ಸತಿ ಮುಖ ಸಿಟ್ಟು ಮಾಡ್ಕೊಂಡಿರ್ಬೋದೇನೋ.
Canara DCC bank limited Sirsi Swarnavalli ಮಠದಲ್ಲಿ ದಿನಾಂಕ 18/2/2024ರಿಂದ 22/2/2024ರವರೆಗೆ ನಡೆಯಲಿರುವ ಶಿಷ್ಯ ಸ್ವೀಕಾರ ಮಹೋತ್ಸವ ಕಾರ್ಯಕ್ರಮಕ್ಕೆ ಗೌರವಪೂರ್ವಕ ಶುಭ ಹಾರೈಕೆಗಳು. ಶ್ರೀ ಗುರುಗಳ ಅನುಗ್ರಹ ನಾಡಿನ ಎಲ್ಲಾ ಭಕ್ತರನ್ನು ಸದಾ ಪೊರೆಯಲೆಂದು ಪ್ರಾರ್ಥಿಸುವ ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ SM Hebbar, ಉಪಾಧ್ಯಕ್ಷರಾದ ಶ್ರೀ ಮೋಹನ್ ದಾಸ್ ನಾಯಕ್, ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ RJ Bhagwat ಹಾಗೂ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಮತ್ತು ಸಮಸ್ತ ಸಿಬ್ಬಂದಿ ವರ್ಗ. ಕೆನರಾ ಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಪ್ರಧಾನ ಕಚೇರಿ ಸಿರ್ಸಿ. ಸ್ವರ್ಣವಲ್ಲಿಯಲ್ಲಿ ಶಿಷ್ಯ ಸ್ವೀಕಾರ ಮಹೋತ್ಸವದ ಅಂಗವಾಗಿ ವಿದ್ವಾನ್ ನಾಗರಾಜ್ ಭಟ್ ಅವರಿಂದ ಮಹಾರುದ್ರ ಹವನದ ಪೂರ್ಣಾಹುತಿ ನಡೆಯಿತು. ಸ್ವರ್ಣವಲ್ಲಿ ಶ್ರೀ ಶ್ರೀ ಮಗಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಚಿನ್ಮಯ್ ಜೋಶಿ ಬಾಡಲ್ಕೊಪ್ಪ ಹವನದ ಅಧ್ವರ್ಯವಾಗಿ ವಿದ್ವಾನ್ ಪ್ರಭಾನ್ ಉಪಾಧ್ಯರು ಗೋಕರ್ಣ ಬ್ರಹ್ಮರಾಗಿ, ವಿದ್ವಾನ್ ಬಾಲಚಂದ್ರ ಶಾಸ್ತ್ರಿಗಳು ಸದಸ್ಯರಾಗಿ, ವಿದ್ವಾನ್ ಕೃಷ್ಣ ಜೋಯಿಷರು ಕಲಸ ಪೂಜೆ ಮಾಡಿದರು. 80ಕ್ಕೂ ಹೆಚ್ಚು ವೈದಿಕರು ಉಪಸ್ಥಿತರಿದ್ದು 2500ಕ್ಕೂ ಹೆಚ್ಚು ಜನ ಭಕ್ತರು ಪಾಲ್ಗೊಂಡಿದ್ದರು. ಹಾಗೂ ಅಕ್ಷರಾಯುತ ನರಸಿಂಹ ಮಂತ್ರ ಜಪ ನಡೆಯಿತು. ಉಪನ್ಯಾಸ, ಮಾತೆಯರಿಂದ ಭಜನೆ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಭ್ರಮದಿಂದ ನಡೆದವು.
ग्राम्याश्च मे पशव आरण्याश्च यज्ञेन कल्पन्तां वित्तं च मे वित्तिश्च मे भूतं च मे भूतिश्च मे कर्म च मे शक्तिश्च मेऽर्थश्च म एमश्च म इतिश्च मे गतिश्च मे अग्निश्च म इन्द्रश्च मे सोमश्च म इन्द्रश्च अगुंशुश्च मे रश्मिश्च मे दाभ्यश्च मे धिपतिश्च म उपागुंशुश्च ऐन्द्रवायवश्च मे मैत्रावरुणश्च म आश्विनश्च मे।
वसु च मे वसतिश्च मे मे इन्द्रयामश्च म
Sirsi ನಗರದ ಶ್ರದ್ಧಾನಂದ ಗಲ್ಲಿಯ ದಕ್ಷಿಣ ಭಾಗದಲ್ಲಿರುವ ಐದು ರಸ್ತೆ ವೃತ್ತಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ ಎಂದು ಅಧಿಕೃತವಾಗಿ ನಾಮಕರಣ ಮಾಡಬೇಕೆಂದು ಒತ್ತಾಯಿಸಿ ಪರಿಶಿಷ್ಟ ಮುಖಂಡರಿಂದ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿದ ಸಹಾಯಕ ಆಯುಕ್ತರು ಹಾಗೂ ಐಎಎಸ್ ಅಧಿಕಾರಿ ಅಪರ್ಣ ರಮೇಶ್ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಚರ್ಚೆ ನಡೆಸುವುದಾಗಿ ತಿಳಿಸಿದರು.
ವಿಷಯ: ಸಿರ್ಸಿ ನಗರ ಶ್ರೀ ಶ್ರದ್ಧಾನಂದ ಗಲ್ಲಿಯ ದಕ್ಷಿಣ ಭಾಗದಲ್ಲಿರುವ ಐದು ರಸ್ತೆ ವೃತ್ತಕ್ಕೆ ಡಾಕ್ಟರ್ BR Ambedkar ವೃತ್ತ ಎಂದು ನಾಮಕರಣ ಮಾಡುವ ಕುರಿತು ಸಿರ್ಸಿ ನಮ್ಮ ಸಮುದಾಯಗಳ ಬೃಹತ್ ಒತ್ತಾಯ. ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಹೆಸರಿಸಿದ ಸಂಘಟನೆಗಳಿಂದ ಒತ್ತಾಯಪೂರ್ವಕ ಮನವಿ ಬರೆದುಕೊಡುವಂತೆ ಏನೆಂದರೆ, ಸನ್ 1991 ಏಪ್ರಿಲ್ 14ನೇ ತಾರೀಕಿನಂದು ಅತ್ಯಂತ ವಿಜೃಂಭಣೆಯಿಂದ ಸಿರ್ಸಿ ತಾಲೂಕಿನಾದ್ಯಂತ.
ಶಿಷ್ಯ ಸ್ವೀಕಾರ ಮಹೋತ್ಸವ ಶೋಭನ ಸಂವತ್ಸರ ಮಾಘ ಶುದ್ಧ ನವಮಿ ಭಾನುವಾರದಿಂದ ತ್ರಯೋದಶಿ ಗುರುವಾರದವರೆಗೆ 18/2/2024 ಮತ್ತು 22/2/2024ರವರೆಗೆ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಗಾಯತ್ರಿ ಹವನ, ಮಹಾರುದ್ರ ಹವನ, ಅಥರ್ವ ಶೀರ್ಷ ಹವನ, ಶತಚಂಡಿ ಹವನ, ಶ್ರೀ ಲಕ್ಷ್ಮೀ ನರಸಿಂಹ ಮಂತ್ರ ಹವನ, ವಿರಜ ಹೋಮ, ಸನ್ಯಾಸ ಸ್ವೀಕಾರ ವಿಧಿವಿಧಾನಗಳು, ಶಿಷ್ಯ ಸ್ವೀಕಾರ ಸಮಾರಂಭ, ಯತಿ ಸಮಾವೇಶ, ಉಪನ್ಯಾಸ, ಭಕ್ತಿ ಸಂಗೀತ, ಸಭಾ ಕಾರ್ಯಕ್ರಮಗಳು ನಡೆಯಲಿವೆ. ಈ ಪುಣ್ಯ ಕ್ಷಣದಲ್ಲಿ ಪಾಲ್ಗೊಳ್ಳೋಣ ಬನ್ನಿ. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಪರಮ ಪೂಜ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳವರು, ವೇದಮೂರ್ತಿ ನಾಗರಾಜ್ ಭಟ್ ಈರಾಪುರ ನೂತನ ಉತ್ತರಾಧಿಕಾರಿಗಳು, ಶ್ರೀ ವಿಘ್ನೇಶ್ವರ್ ಹೆಗಡೆ ಬೊಮ್ಮನಹಳ್ಳಿ ಅಧ್ಯಕ್ಷರು, ಶ್ರೀ ಗಣಪತಿ ಬಿ ಹೆಗಡೆ ಗೊಡೆಮನೆ ಕಾರ್ಯದರ್ಶಿಗಳು, ಶ್ರೀ ಶ್ರೀ ಮಗಜಗದ್ಗುರು ಶಂಕರಾಚಾರ್ಯ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನಂ, ಮಠದೇವಳ, ಸಿರ್ಸಿ, ಉತ್ತರ ಕನ್ನಡ. ಸಿದ್ದಾಪುರ ತಾಲೂಕಿನ ಮಂಡಲ ಅಧ್ಯಕ್ಷರನ್ನಾಗಿ ತಿಮ್ಮಪ್ಪ ಮಡಿವಾಳ್ ಹಿತ್ತಲಕೊಪ್ಪ ಇವರನ್ನು ಆಯ್ಕೆ ಮಾಡಿದ್ದು, ಇದರಿಂದ ಪಕ್ಷದ ಹಿರಿಯ ಕಾರ್ಯಕರ್ತರಿಗೆ ಅನ್ಯಾಯವಾಗಿದೆ ಎಂದು ಇತ್ತೀಚೆಗೆ ಬಿಜೆಪಿ ಜಿಲ್ಲಾ ವಿಶೇಷ ಆಹ್ವಾನಿತರಾಗಿ ಆಯ್ಕೆಯಾದ ನಾಗರಾಜ್ ನಾಯ್ಕ್ ಬೇಡ್ಕಣಿ ಹಾಗೂ ಕೃಷ್ಣಮೂರ್ತಿ ಮಡಿವಾಳ್ ಕಡಿಕೇರಿ ಮತ್ತು ಮಂಡಲ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಎಸ್ಕೆ ಮೇಸ್ತ ತಮಗೆ ನೀಡಿದ ಹುದ್ದೆಗಳಿಗೆ ರಾಜೀನಾಮೆ ಪತ್ರವನ್ನು ಜಿಲ್ಲಾಧ್ಯಕ್ಷ ಎಸ್.ಎನ್. ಹೆಗಡೆ ಅವರಿಗೆ ನೀಡಿದ್ದೇವೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಬಿಜೆಪಿ ಪಕ್ಷದಲ್ಲಿ ನಾವುಗಳು ಹಲವಾರು ವರ್ಷಗಳಿಂದ ಕಾರ್ಯಕರ್ತರಾಗಿ ದುಡಿದು ನಿಷ್ಠೆಯಿಂದ ಪಕ್ಷದಲ್ಲಿ ವಿವಿಧ ಹುದ್ದೆಗಳನ್ನು ಸಮರ್ಪಕವಾಗಿ ನಿರ್ವಹಿಸಿ ಪಕ್ಷವನ್ನು ಸಂಘಟಿಸಿದ್ದು, ಇದೀಗ ಜಿಲ್ಲಾಧ್ಯಕ್ಷರು ತಿಮ್ಮಪ್ಪ ಮಡಿವಾಳಿಯವರನ್ನು ಮಂಡಲ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು, ಇವರು ಈ ಹಿಂದೆ ಹಲವು ಪಕ್ಷಗಳನ್ನು ದಾಟಿ ಈಗ ಬಿಜೆಪಿ ಪಕ್ಷಕ್ಕೆ ಬಂದಿರುವರಾಗಿರುತ್ತಾರೆ. ಮೊದಲು ಕಾಂಗ್ರೆಸ್ ಪಕ್ಷದವರಿಂದ ತಿರಸ್ಕೃತರಾಗಿ ಅಲ್ಲಿ ಅವರಿಗೆ ಆಶ್ರಯ ನೀಡಿದ ದಿವಂಗತ ಷಣ್ಮುಖ ಗೌಡರವರಿಗೆ ದ್ರೋಹ ಮಾಡಿ ತದನಂತರ ಜೆಡಿಎಸ್ ಪಕ್ಷಕ್ಕೆ ಸೇರಿ 2018ರ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಸೋಲಿಗೆ ಪ್ರಮುಖ ಕಾರಣರಾಗಿ ಅವರು ಹೋದಲ್ಲೆಲ್ಲ ಸೋಲು ಎಂಬ ಮಾತಿದೆ. ಇಂಥವರನ್ನು ಮಂಡಲದ ಅಧ್ಯಕ್ಷರನ್ನಾಗಿ ಮಾಡಿದರೆ ಸಂಘಟನೆ ತೀರಾ ದುಸ್ಥಿತಿಗೆ ಹೋಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಆದ್ದರಿಂದ ಅವರು ಮಂಡಲದ ಅಧ್ಯಕ್ಷರಾಗಿದ್ದ ಸಮಯದಲ್ಲಿ ಪಕ್ಷದ ಯಾವುದೇ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಲು ಆಗುವುದಿಲ್ಲ. ಆದ್ದರಿಂದ ತಾವು ನೇಮಕ ಮಾಡಿರುವ ನನ್ನ ಜವಾಬ್ದಾರಿಗೆ ರಾಜೀನಾಮೆಯನ್ನು ನೀಡಿರುತ್ತೇವೆ ಎಂದು ತಿಳಿಸಿರುತ್ತಾರೆ. ಶ್ರೀ ಕೊಪ್ಪರಿಗೆ ಕೆಂಡಮಹಾಸತಿ ದೇವಸ್ಥಾನದ ವಾರ್ಷಿಕೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಮಹೋತ್ಸವದ ಅಂಗವಾಗಿ ಏರ್ಪಡಿಸಲಾಗಿದ್ದ ಸಾರ್ವಜನಿಕ ಅನ್ನಪ್ರಸಾದದಲ್ಲಿ ಸಾವಿರಾರು ಜನರು ಪಾಲ್ಗೊಂಡು ಅನ್ನಪ್ರಸಾದ ಸ್ವೀಕರಿಸಿದರು. ಬೆಳಗ್ಗೆ ದೇವಸ್ಥಾನದಲ್ಲಿ ಧಾರ್ಮಿಕ ವಿಧಿವಿಧಾನಗಳು ಕಾರ್ಯಕ್ರಮ ನಡೆದ ಬಳಿಕ ಮಹಾಮಂಗಳಾರತಿಯೊಂದಿಗೆ ಅನ್ನಪ್ರಸಾದ ನೀಡಲಾಯಿತು. ದೇವಸ್ಥಾನದ ಆಡಳಿತ ಮಂಡಳಿಯ ಹಾಗೂ ಸ್ವಯಂ ಸೇವಕರು ದೇವಿಯ ವಿಗ್ರಹದ 17ನೇ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದರು. ಸಿದ್ದಾಪುರ ತಾಲೂಕಿನ ತಾರೇಹಳ್ಳಿ ಕಾನ್ಸೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಕಾನ್ಸೂರು ಇದರ ಸುವರ್ಣ ಮಹೋತ್ಸವ ಸಮಾರಂಭವು ಫೆಬ್ರವರಿ 25ರಂದು ಸಂಘದ ದಿವಂಗತ ಸುಬ್ರಾಯ ಹೆಗಡೆ ಮುತ್ಮೂರ್ಡು ವೇದಿಕೆಯಲ್ಲಿ ಜರುಗಲಿದೆ ಎಂದು ಸಂಘದ ಅಧ್ಯಕ್ಷ ಮಂಜುನಾಥ್ ಗಣಪತಿ ಜೋಶಿ ಈರಗೊಪ್ಪ ತಿಳಿಸಿದ್ದಾರೆ. ಸಂಘದ ಕಚೇರಿಯಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1970ರಲ್ಲಿ ಮುತ್ಮೂರ್ಡು ಸುಬ್ರಾಯ ಹೆಗಡೆ ನೇತೃತ್ವದಲ್ಲಿ ಕಾನ್ಸೂರು ಭಾಗದ ಹಿರಿಯರು 12 ಗ್ರಾಮಗಳಿಗೆ ಒಳಪಟ್ಟು ಕಾನ್ಸೂರಿನಲ್ಲಿ ಆರ್ಥಿಕ ಸಂಸ್ಥೆಯನ್ನು ಸ್ಥಾಪಿಸಿದರು. ಸಂಘದ ಪ್ರಥಮ ಅಧ್ಯಕ್ಷರಾಗಿ ಕೆಆರ್ ಹೆಗಡೆ ದೇವಿಸರ ಕಾರ್ಯನಿರ್ವಹಿಸಿದರು. ಅಂದಿನಿಂದ ಇಂದಿನವರೆಗೂ ಸಂಘದ ಸುತ್ತಮುತ್ತಲಿನ ಜನರ ಅನುಕೂಲಕ್ಕೋಸ್ಕರ ಆರ್ಥಿಕ ಶೋಷಣೆ ಆಗಬಾರದೆಂದು ಮತ್ತು ಸ್ವಾವಲಂಬಿಗಳಾಗಬೇಕೆಂಬ ಘನ ಉದ್ದೇಶದಿಂದ ಸಹಕಾರ ಸಂಸ್ಥೆ ಸ್ಥಾಪನೆಗೊಂಡು ಸದಸ್ಯರ ಜೀವನಾಡಿ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು.
ಫೆಬ್ರವರಿ 2000.
24 ಭಾನುವಾರ. ಸ್ಥಳ ದಿವಂಗತ ಸುಬ್ರಾಯ ಹೆಗಡೆ ಮುತ್ತುಮೂಡು ವೇದಿಕೆ ಸಂಘದ ಆವಾರ. ಅಲ್ಲಿ ಬೆಳಗ್ಗೆ 10:30 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಈ ಉದ್ಘಾಟನಾ ಸಮಾರಂಭಕ್ಕೆ ಉದ್ಘಾಟಕರಾಗಿ ಮಂಕಾಳ ವೈದ್ಯ ಬರ್ತೇನೆ ಹೇಳಿದ್ದಾರೆ. ಸುವರ್ಣ ಸಹಕಾರ ಲೋಕಾರ್ಪಣೆ ಭೀಮಣ್ಣ ಟೀನೆ ಬರ್ತಾ ಹೇಳಿದ್ದಾರೆ, ಅವರು ಬರ್ತಾರೆ. ಅಡಿಕೆ ತೋಟದಲ್ಲಿ ಉಪಬೆಳೆಗಳು ಮತ್ತು ಸುಧಾರಿತ ನಿರ್ವಹಣಾ ವಿಧಾನಗಳು, ಅದ್ರ ಬಗ್ಗೆ ಒಂದು ವಿಚಾರ ಸಂಕಿರಣ ಇದೆ. ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀ ಗೋಪಾಲ ಹೆಗಡೆ ಹುಳುಗೋಳ ಅವರು ಬರ್ತಾ ಇದ್ದಾರೆ. ಶ್ರೀ ಸೀತಾರಾಮ ಹೆಗಡೆ ನೀರ್ನಳ್ಳಿ ಅವರು ಪ್ರಗತಿಪರ ಕೃಷಿಕರು, ಅವರು ಬರ್ತಾ ಇದ್ದಾರೆ. ಶ್ರೀ ರಾಮಚಂದ್ರ ಹೆಗಡೆ ಗಡಿಕೈ ಮಾಜಿ ನಿರ್ದೇಶಕರು TMS ಅವರು ಬರ್ತಾ ಇದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.